MUDA ಯುದ್ಧ ಗೆದ್ದ ಸಿದ್ದು ಶುದ್ಧ ಹಸ್ತದ ನಾಯಕತ್ವ ಎಂಬ ಘೋಷಣೆಗಳನ್ನ ಕೂಗಿಸಿಕೊಳ್ಳುವ ಸಮಯದಲ್ಲಿ ಸಿಎಂ ಕುರ್ಚಿಯ ರೇಸನ್ನ ಗೆದ್ದಂತಿದೆ. ಈ ಮಧ್ಯೆ ಮುಡಾ ಹಾಗೂ ಸಿಎಂ ಕುರ್ಚಿಯ ಅಖಾಡದಲ್ಲಿ ಮೀಸೆಗೆ ಮಣ್ಣು ಮೆತ್ತಿಸಿಕೊಳ್ಳದ ಸಿದ್ದುಗೆ ಕನಕಪುರ ಬಂಡೆ ಅಡ್ಡವಾಗಿ ನಿಲ್ಲಬಹುದೇ ಎಂಬ ಗುಸುಗುಸು ಕೂಡ ರಾಜಕೀಯ ಚರ್ಚಿತ ಹೂರಣವಾಗಿದೆ. ಒಂದೇ ತಿಂಗಳಲ್ಲಿ ಮೂರು ಬಾರಿ ಹೈಕಮಾಂಡ್ ಅಂಗಳದಲ್ಲಿ ಸಿದ್ದು ಡಿಕೆ ಕಾಣಿಸಿಕೊಂಡಿದ್ದು ಈ ಚರ್ಚೆಗೆ ಪುಷ್ಟಿ ನೀಡಿದ್ದು. ಈ ಕುರಿತಾದ ಒಂದು ಸ್ಟೋರಿ ನಿಮ್ಮ ಮುಂದೆ.
ಮುಡಾ ಕೆಸರು ತೊಳೆದ ಸಿದ್ದುಗೆ ಹೈಕಮಾಂಡ್ ಟೆನ್ಷನ್. ಒಂದೇ ತಿಂಗಳಲ್ಲಿ ಮೂರು ಬಾರಿ ದೆಹಲಿ ಟೂರ್. ಕಾರಣಗಳು ನೂರು, ಚರ್ಚೆ ಮಾತ್ರ ಒಂದೇ. ಹೌದು, ಸಿಎಂ ಸಿದ್ದರಾಮಯ್ಯ ಒಂದೊಂದೇ ಕಂಟಕಗಳನ್ನ ಕಳಚುತ್ತಾ ಸಾಗುತ್ತಿದ್ದಂತೆ ಸಿಎಂ ಕುರ್ಚಿಯ ಟೆನ್ಷನ್ ಮಾತ್ರ ಹಸಿ ಹಸಿಯಾಗಿಯೇ ಉಳಿಯುತ್ತಿರುವಂತೆ ತೋರ್ತಾ ಇದೆ. ಸಿಎಂ ಕುರ್ಚಿಯ ಪೈಪೋಟಿ ನಡೆಯುತ್ತಿದ್ದಂತೆ ಸಮಾವೇಶ ಮಾಡಿ ಜನರ ಬೆಂಬಲ, ಶಾಸಕರ ಬೆಂಬಲವನ್ನ ಹೈಕಮಾಂಡ್ ಕಣ್ಣಿಗೆ ಕಟ್ಟುವಂತೆ ತೋರಿಸಿ ವಿರೋಧಿಗಳ ಮುಂದೆ ಮುಸಿ ಮುಸಿ ನಗೆ ತೋರಿಸಿದ್ರು. ಅದರ ಬೆನ್ನಲ್ಲೇ ಮುಡಾ ಕೆಸರು ತೊಳ್ಕೊಂಡ್ರು. ಮುಡಾ ವಿಷಯದಲ್ಲಿ ತನಿಖೆ ಕೈಗೊಂಡಿದ್ದ ಇಡಿಗೆ ಕೋರ್ಟ್ ಮಂಗಳಾರತಿ ಮಾಡಿದ್ದು ಕೂಡ ಸಿದ್ದುಗೆ ನೂರು ಆನೆ ಬಲ ನೀಡಿದಂತಾಯಿತು. ಇದರ ಬೆನ್ನಲ್ಲೇ ಕನಕಪುರ ಬಂಡೆಗೆ ಚೆಕ್ಮೇಟ್ ಕೊಟ್ರ ಎಂಬ ಮಾತುಗಳು ಕೇಳಿ ಬರ್ತಾ ಇದ್ದು, ಸಿದ್ದು ಹಾಗೂ ಡಿಕೆಶಿ ಒಟ್ಟಿಗೆ ದೆಹಲಿ ಟೂರ್ ನಡೆಸಿರೋದು ಇದಕ್ಕೆ ಪುಷ್ಟಿ ನೀಡ್ತಿದೆ. ಇಂದು ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದ್ದು, ಸಭೆಯ ನಂತರ ಇಬ್ಬರು ನಾಯಕರು ಅಕ್ಕಪಕ್ಕ ಕುಳಿತು ದೆಹಲಿಗೆ ತೆರಳಿ ಮ್ಯೂಸಿಕಲ್ ಚೇರ್ ಆಡೋದಕ್ಕೆ ಸಜ್ಜಾಗಿದ್ದಾರೆ. ಕೇವಲ ಹದಿನೈದು ದಿನಗಳಲ್ಲಿ ಇಬ್ಬರು ನಾಯಕರು ಮೂರನೇ ಬಾರಿಗೆ ಜೊತೆಗೂಡಿ ಪ್ರಯಾಣ ಬೆಳೆಸಿದ್ದಾರೆ. ಇನ್ನೊಂದು ಕಡೆ ಸಿಎಂ ಎರಡು ದಿನ ದೆಹಲಿಯಲ್ಲೇ ವಾಸ್ತವ್ಯ ಹೂಡ್ತಾ ಇದ್ದು, ಡಿಕೆಶಿ ಕೂಡ ಸಾಥ್ ನೀಡ್ತಿದ್ದಾರೆ. ಇದನ್ನ ಗಮನಿಸಿದ್ರೆ ಮ್ಯೂಸಿಕಲ್ ಚೇರ್ ಆಟ ಮತ್ತೆ ಶುರುವಾಗಿದೆ ಎನ್ನಲಾಗ್ತಿದೆ. ರಾಹುಲ್ ಸೇರಿದಂತೆ ಹಲವು ನಾಯಕರ ಭೇಟಿಗೆ ಮುಹೂರ್ತ. ಮುಂಗಾರು ಅಧಿವೇಶನದ ಚರ್ಚೆಯ ನೆಪ. ಪರಿಷತ್ ಖಾಲಿ ಇರುವ ಸ್ಥಾನಗಳ ನಾಮ ನಿರ್ದೇಶನ ಪಟ್ಟಿ ಕೈಯಲ್ಲಿ.
ಹೌದು, ಇಬ್ಬರು ನಾಯಕರು ನೆಪ ನಿಮಿತ್ತ ದೆಹಲಿಗೆ ಪ್ರವಾಸ ಕೈಗೊಂಡಿದ್ರು, ಮನದಲ್ಲಿ ಮಾತ್ರ ಬೇರೆಯದೇ ಗುಂಗಿದೆ ಎನ್ನುವಂಥದ್ದು ಕಾಂಗ್ರೆಸ್ನ ಸಾಮಾನ್ಯ ಕಾರ್ಯಕರ್ತನ ಸಂಶಯವೂ ಆಗಿದೆ. ಪರಿಷತ್ ಖಾಲಿ ಇರುವ ನಾಲ್ಕು ಸ್ಥಾನಗಳಿಗೆ ನಾಮನಿರ್ದೇಶನ, ನಿಗಮ, ಮಂಡಳಿ ಅಧ್ಯಕ್ಷರು ಹಾಗೂ ಸದಸ್ಯರ ನೇಮಕಾತಿ ಚರ್ಚೆಯ ಕಾರಣ ಇಟ್ಕೊಂಡು ಹೋಗ್ತಾ ಇರೋದಾಗಿ ಸಿದ್ದು ಹಾಗೂ ಡಿಕೆ ಹೇಳ್ತಿದ್ದಾರೆ. ಇದರ ಮಧ್ಯೆ ಮುಡಾ ಕೆಸರು ಚೆಲ್ಲಿ ನಿರಮ್ಮಳವಾಗಿ ಸಿದ್ದು ರಾಜ ಗಾಂಭೀರ್ಯದ ಹೆಜ್ಜೆ ಇಟ್ಟಿದ್ದಾರೆ. ಸಿಎಂ ಕುರ್ಚಿ ಎಂಬ ಬೂದಿ ಮುಚ್ಚಿದ ಕೆಂಡ ತಣ್ಣಗಾಗತ್ತಾ ಜ್ವಾಲೆಯಾಗತ್ತಾ ಕಾಯ್ದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ ಕಿರಣ್ ಕಾನ್ಮನೆ, Karnataka News Beat, ಬೆಂಗಳೂರು.